Audio Jungle. Audio Jungle.
ಇವರೇ ಕಾವ್ಯರಮ್ಮ. ನಾವು ಇವ್ರನ್ನ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ.
ಇದೆಲ್ಲ ಬಸ್ ಬರ್ತೀಯ ನೋಡಿ, ಅಲ್ಲಿ ಬಸ್ ಬಂತು ಬನ್ರಿ.
ನೋಡಿ, ನಾವು ಬಸ್ ಚೇಂಜ್ ಮಾಡ್ದು ಅಂತ. ನಿಲ್ಲು ಕಾವ್ಯ. ಅದೇ ಅವ್ರ ಬೇಕ್ರಿ.
ಅದ್ಯಾರ ಕೈ ತೋರಿಸ್ಕೊ.
ಎಲ್ಲಿ?
ಕೈ ಹೊರ್ಗಡೆ ಹಾಕಿ.
ಹೋಗಿ ಕಾವ್ಯ ಅಲ್ಲಿಗೆ ಗೊಂಬೆ ಹತ್ರ. ಹಾಗೆ ಶನಿವಾರ ರಜಾ ಕೂಡ ಇತ್ತು, ಹಾಗೆ ಹೊರಗಡೆ ಸುತ್ತಾಡಕ್ಕೆ ಹೋದು. 4 ಗಂಟೆ ಆಗಿತ್ತು ಸಾಯಂಕಾಲ. ಹಾಗೆ ಅಲ್ಲಿ ಕಾಫಿ ಎಲ್ಲ ಕುಡಿದು ನಾವು ಏನೋ ತಿಂದ್ಬಿಟ್ಟು ಮತ್ತೆ ಅಲ್ಲಿ ಬಟ್ಟೆ ತಗೋಬೇಕು ಅಂದರು, ಹಂಗೆ ನಡ್ಕೊಂಡು ಮುಂದೆ ಹೋದು ನಾವು. ನಡ್ಕೊಂಡು ಹೋಗ್ತಾ ಇದ್ರು ಜುಡಿಯಾಗೆ.
ಹಾಯ್.
ಚೆನ್ನಾಗಿದ್ದಾಳೆ. ಹಾಗೆ ಇಲ್ಲಿ ರೇಷನ್ ಎಲ್ಲ ತಗೊಂಡು, ಮನೆ ರೇಷನ್ನು ಮತ್ತು ಮನೆಗೆ ಬೇಕಾಗಿರೋ ಐಟಮ್ಗಳು ಎಲ್ಲ ಇದೆ. ಮತ್ತು ಬಟ್ಟೆ ಇರಲಿಲ್ಲ ಅಲ್ಲಿ. Zudio ಈಗ ಚೇಂಜ್ ಮಾಡಿದ್ದಾರೆ ಎಲ್ಲ, ಮತ್ತೆ ಕಟ್ತಾಯಿದ್ರು ಅದರೊಳಗಡೆ ಬಟ್ಟೆ ಎಲ್ಲ ಎತ್ತಾಕಿದ್ರು. ಈ ಥರ ಮನೆ ಐಟಮ್ ಎಲ್ಲ ಇಟ್ಟಿದ್ರು. ಮನೆಗೆ ಬೇಕಾಗಿರೋ ಬೇಳೆ, ಎಣ್ಣೆ ಎಲ್ಲ ಪದಾರ್ಥಗಳೆಲ್ಲ ಇದೆ. ಮತ್ತು ತರಕಾರಿ, ಹಣ್ಣು ಎಲ್ಲ ಕೂಡ ಇದೆ. ನೋಡಿ, ಎಣ್ಣೆ ಎಲ್ಲ ಇದೆ. ಹೊರಗಡೆಗಿಂತ ಸ್ವಲ್ಪ ಒಂದು 2-3 ರೂಪಾಯಿ, ಒಂದು 5 ರೂಪಾಯಿ ಕಮ್ಮಿ ಅಷ್ಟೇ. ಅಷ್ಟು ತುಂಬ ಕಮ್ಮಿ ಏನಿಲ್ಲ, ಸ್ವಲ್ಪ ಕಮ್ಮಿ. ನಾವೆಲ್ಲ ತಗೊಂಡು ಅಲ್ಲಿ ಬಿಲ್ ಹಾಕಿಸ್ಕೊಂಡು ಮತ್ತೆ ಹೊರಗಡೆ ಬಂದು ನಾವು.
ഇത് തുറന്ന് തരാന്ന് പറഞ്ഞില്ലേ, ബില്ല് ചെയ്തിട്ട്.
ನೋಡಿ, ಹಣ್ಣಿಗೆಲ್ಲ ಮತ್ತು ಹೂಕೋಸಿಗೆಲ್ಲ ಕಮ್ಮಿ ಇತ್ತು ರೇಟು. ಕೆಜಿ ಒಂದು ಹೂಕೋಸಿಗೆ 30 ರೂಪಾಯಿ, 14 ರೂಪಾಯಿ ಇತ್ತು ಅಷ್ಟೇ. ಹಣ್ಣುಗಳೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ನೋಡಿ ಇವಾಗ. ತರಕಾರಿ ಎಲ್ಲ ಫ್ರೆಶ್ ಆಗಿತ್ತು.
ಕ್ಯಾರೆಟು, ಬೀನ್ಸು ಮತ್ತು ಗೆಡ್ಡೆಕೋಸೆಲ್ಲ ತುಂಬಾ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಹೂಕೋಸು ನೀವೇನಾದರೂ ಇದು ಮಾಡೋದಾದರೆ, ಗೋಬಿ ಮಂಚೂರಿ ಮಾಡೋದಾದರೆ ಹೂಕೋಸು ಕೂಡ ಇದೆ. ಹಾಗೆ ಇಲ್ಲಿ ಐಟಮ್ ಎಲ್ಲ ಲೆಕ್ಕ ಮಾಡಿಬಿಟ್ಟು ನಾವು ಅದೇನೋ ಅವರು ಕೆಟ್ಟೋಗಿತ್ತು ಅಂತ ರಿಪೇರಿ ಮಾಡ್ತಾಯಿದ್ರು. ಹಾಗೆಲ್ಲ ತಗೊಂಡು ಬರೋ ಅಷ್ಟ್ರಾಗ ನಮಗೆ
ಕಾವೇರಮ್ಮ ಇಸ್ಕತಾವ್ರೆ.
ಬನ್ನಿ.
ಟೈಮ್ ಆಗೋಯ್ತು. ಆಚೆ ಕಡೆ ಬಂದು ಇವರು ಹೊರಗಡೆ ಬಂದು ಕೂತಿದ್ರು.
ಸ್ಟುಡಿಯೋ.
ಹಾಗೆ ಸ್ಟಾರ್ ಅದು ನೋಡಿ, ಅದು ಹೆಸರು ಸ್ಟಾರ್ ಅಂತ.
ಜುಡಿಯೋನೇ ಸ್ಟಾರ್ ಮಾಡಿರೋದವರು.
ಈ ಮನೆ ಕಡೆ ಹೋಗಿ ಲೈಕ್ ಮಾಡಿ, ಒಂದು ಲೈಕ್ ಮಾಡಿ ಒಂದು.
ಬಾಯ್ ಮಾಡು ಕಾವ್ಯ. ನೋಡಿ, ಇಲ್ಲೂ ಕೂಡ ತಿಂದು ನಾವು ಇನ್ನು ನಾವು ಹೊರಟು.
ಹಾಗೆ ಅಲ್ಲಿ ತಿಂದ್ಬಿಟ್ಟು ಇಲ್ಲಿ ಫೋಟೋನ ತೆಕ್ಕೊಳಕ್ಕೆ ಬಂದು ನಾವು ಆ ಗೊಂಬೆ ಹತ್ರ. ನೋಡಿ, ಇಲ್ಲಿ ಕಾವೇರಮ್ಮ ಕೂತ್ಕೊಂಡಿದ್ದಾರೆ. ಎಲ್ರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಎಲ್ರಿಗೂ ಬಾಯ್ ಬಾಯ್.